ಆ ಮಟ್ಟಕ್ಕೆ ಅವ್ರ ಮಟ್ಟಕ್ಕೆ ನಾವೆಲ್ಲ ಒಂದ್ ಕಡೆ ಸೋತು ನಾವು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಅನಾಥರಾಗಿದ್ದೀವಿ ಬಿಟ್ರೆ ಯಾವುದೇ ಕಾರಣಕ್ಕೂ ನಮ್ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಯಾರು ಕುಂದಿಲ್ಲ. ಇವತ್ತು ದಳ ಕೊರಟಗೆರೆ ಜೀವಂತವಾಗೈತೆ. ಇನ್ನೂ ಹತ್ತು ಚುನಾವಣೆ ಬಂದ್ರೆ ಮಾಡೋ ಶಕ್ತಿ ನಮ್ಮ ಕಾರ್ಯಕರ್ತರಿಗೈತೆ.
ತೊಂಬತ್ಮೂರು ವರ್ಷ ಆದ್ರೂ ಈ ರಾ ಈ ರಾಜ್ಯದಿಂದ ಯಾರಾದ್ರೂ ಏಕೈಕ ಕನ್ನಡ ಪ್ರಧಾನಮಂತ್ರಿ ಆದ್ರು ಅಂದ್ರೆ ನಮ್ಮ ದೇವೇಗೌಡ ಅಪ್ಪಾಜಿಯವರು. ಅವ್ರ ತದನಂತರ ಕುಮಾರಣ್ಣವ್ರು ಇವತ್ತು ರಾಷ್ಟ್ರವನ್ನು ನೋಡೋದ್ರಿಂದ ನಮ್ಮಲ್ಲಿ ಯಾರು ಸಂಘಟನೆ ಮಾಡ್ತಿಲ್ಲ, ನಮ್ಮಲ್ಲೆಲ್ಲ ಕಾರ್ಯಕರ್ತರಿಗಾಗ್ಲೇ ಕುಮಾರಣ್ಣ ಎಲ್ಲ ಹೊರ್ಟೋಗ್ಬಿಟ್ರು, ನಮ್ಮನ್ನ ಯಾರು ನೋಡ್ತಾರೆ, ನಮ್ಮನ್ನ ಯಾರು ಮಾತಾಡಿಸ್ತಾರೆ, ಇನ್ ಯಾರು ಕಾಂಗ್ರೆಸ್ ಅಲ್ಲಿ ಇಲ್ಲ, ಎಲ್ಲ ಜೆ ಡಿ ಎಸ್ ಅಲ್ಲಿ ಹೊರ್ಟೋಗ್ತಿದ್ದಾರೆ, ಎಲ್ಲ ಕಾಂಗ್ರೆಸ್ ಎಲ್ಲ ಮುಳುಗೋಗ್ತಿದೆ, ಜೆ ಡಿ ಎಸ್ ಮುಳುಗೋಗ್ತಿದೆ. ಇಲ್ಲ, ಜೆ ಡಿ ಎಸ್ ಎಲ್ಲೂ ಮುಳುಗೋಗೋದಿಲ್ಲ. ಯೋಚನೆ ಮಾಡಿ, ಸನ್ಮಾನ್ಯ ಸುಧಾಕರ್ ಲಾಲ್ ಅವ್ರನ್ನ ಗೆಲ್ಲಿಸ್ಲಿಲ್ವಾ ಇಲ್ಲಿ ಈ ಕ್ಷೇತ್ರದಿಂದ? ಇದು ಜೆ ಡಿ ಎಸ್ ನ ಭದ್ರಕೋಟೆ.
ಇಡೀ ಕರ್ನಾಟಕ ರಾಜ್ಯ ಇವತ್ತು ಜೆ ಡಿ ಎಸ್ ಪಕ್ಷ ಒಂದು ಒಳ್ಳೆಯ ಸಮಯದಲ್ಲಿ ಒಂದು ಪ್ರವಾಸವನ್ನ ಒಬ್ಬ ಯುವ ನೇತಾರರಾಗಿರ್ತಕ್ಕಂಥ ಪೂಜ್ಯ ದೇವೇಗೌಡರ ಮೊಮ್ಮಗ ಮತ್ತು ಕೇಂದ್ರ ಸರ್ಕಾರದ ಒಬ್ಬ ಪ್ರಭಾವ ಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಕುಮಾರಣ್ಣವರ ಸುಪುತ್ರರು ಮತ್ತು ಅತ್ಯಂತ ಸಂಸ್ಕೃತವಂತರು ಮತ್ತು ಒಬ್ಬ ಚಲನಚಿತ್ರ ನಟರಾಗಿ ಈ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಇವರ ನೇತೃತ್ವದಲ್ಲಿ ನಮ್ಮ ಪಕ್ಷ ಇವತ್ತು ಒಂದು ತೀರ್ಮಾನವನ್ನ, ದೊಡ್ಡ ತೀರ್ಮಾನವನ್ನ ಮತ್ತು ಮಹತ್ವವಾಗಿರ್ತಕ್ಕಂಥ ತೀರ್ಮಾನವನ್ನ ಮಾಡಿ ಸುಮಾರು ಐವತ್ತೆಂಟು ಕ್ಷೇತ್ರಗಳಲ್ಲಿ ಐವತ್ತೆಂಟು ದಿನ ನೂರು ನೂರು ಕ್ಷೇತ್ರದಲ್ಲಿ ಇವರು ಪ್ರವಾಸವನ್ನ ಕೈಗೊಂಡಿರ್ತಕ್ಕಂಥದ್ದು. ತಾವು ಲೆಕ್ಕ ಹಾಕ್ಬೋದು, ಒಂದೊಂದು ದಿನಕ್ಕೆ ಎರಡೆರಡು ತಾಲ್ಲೂಕು. ಈಗ ಯಾವ ಮಟ್ಟದಲ್ಲಿ ಅದನ್ನ ಪ್ಲಾನ್ ಮಾಡಿದರೆ ನಮ್ಮ ನಿಖಿಲ್ ಸರ್ ಅವರು, ಅದನ್ನ ತಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಯಾತಕ್ಕೋಸ್ಕರ ಈಗಾಗಲೇ ಅವರ ಮನೆಯಲ್ಲಿ ಪ್ರಧಾನಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಸೆಂಟ್ರಲ್ ಮಂತ್ರಿಗಳಾಗಿದ್ದಾರೆ.
ರಾಜ್ಯದ ಯುವ ಘಟಕದ ಅಧ್ಯಕ್ಷರು ಅಂದ್ರೆ ಅತಿ ಪ್ರಸಿದ್ಧ ಅಧ್ಯಕ್ಷರು ಅಂತಂದ್ರೆ ನಮ್ಮ ಶ್ರೀಯುತ nikhil kumaraswamy ಅವರು. ನೀವು ನೀವೇ ನೋಡಿ, ಬಿಜೆಪಿ ಯಾರನ್ನ ಈ ತರ ಪ್ರಸಿದ್ಧಿ ಆಗಿದ್ದಾರಾ? ಕಾಂಗ್ರೆಸ್ ಯಾರನ್ನ ಪ್ರಸಿದ್ಧಿ ಆಗಿದ್ದಾರಾ? ನಮ್ಮ ಏಕೈಕ ಜನತಾದಳದ ಯುವ ಘಟಕದ ಅಧ್ಯಕ್ಷರು ಇಡೀ ರಾಜ್ಯಕ್ಕೆ ಯುವಕರ ಕಣ್ಮಣಿಯಾಗಿ ಇವತ್ತು ನಮ್ಮ ಎಲ್ಲರಿಗೂ ಸ್ಫೂರ್ತಿ ಶಕ್ತಿಯಾಗಿ ಇವತ್ತು ಒಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜನರೊಂದಿಗೆ ಜನತಾದಳ.
ಬಂಧುಗಳೇ, ನಾವು ಕೇವಲ ಇಷ್ಟಕ್ಕೆ ಇದ ಕೇವಲ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ನಾವು ಸೀಮಿತ ಆಗಬಾರದು. ಏನು ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡಜಿಯವರು ರಾಜ್ಯದ ಪ್ರಧಾ ರಾಜ್ಯದ ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಏನು ರಾ ದೇಶಕ್ಕೆ ಮತ್ತು ನಾಡಿಗೆ ಏನು ಸವಲತ್ತು ಕೊಟ್ಟಿದ್ದಾರೆ ಅದನ್ನೆಲ್ಲ ಕೂಡ ಹೇಳ್ಕೊಂಡು ಹೋಗ್ಬೇಕಾಗ್ತದೆ ನಾವು. ಬಂಧುಗಳೇ, ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾಗ ನಿಮಗೆ ಗೊತ್ತಿದೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಅದು ನಗರಸಭೆ ಇರ್ಬೋದು ಅಥವಾ ಪ- ಅಥವಾ ಪಂಚಾಯತಿಗಳಲ್ಲಿ ಇರ್ಬೋದು, ಅದಕ್ಕೆ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ ತಂದವರು ಮಿಸ್ಟರ್ ದೇವೇಗೌಡರು ಅಂತಕ್ಕಂಥದ್ದನ್ನು ತಮ್ಮ ಗಮನದಲ್ಲಿ ಇಟ್ಕೋಬೇಕಾಗ್ತದೆ.